ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ದತ್ತು ತೆಗೆದುಕೊಳ್ಳುವ ಮೊದಲು ಈ ಲೇಖನದ ಸ್ವಲ್ಪ ಸ್ಟೋರಿ ಕೇಳಿ. ನೀವು ಮಗುವನ್ನು ದತ್ತು ತೆಗೆದುಕೊಳ್ಳುವ ನಿರ್ಧಾರ ನೀವು ಮಗುವನ್ನು ದತ್ತು ತೆಗೆದುಕೊಳ್ಳಲು ನಿರ್ಧಾರ ಮಾಡಿದ್ದೀರೆ, ಈಗ ಈ ಸ್ಟೋರಿ ಕೇಳಿ. ಭಾರತೀಯರು ಹೆಚ್ಚಾಗಿ ತಮ್ಮ ಕುಟುಂಬವು ವೃದ್ಧಿಯಾಗಬೇಕು ಎನ್ನುವ ಕಾರಣಕ್ಕಾಗಿ ಮದುವೆ ಎನ್ನುವ ಬಂಧನದಲ್ಲಿ ಸಿಲುಕುವರು. ಹೆಚ್ಚಾಗಿ ಭಾರತೀಯರ ಮದುವೆ ವಯಸ್ಸಿಗೆ ಬಂದ ವೇಳೆ ವಿವಾಹವಾಗುವರು. ಸಂತಾನೋತ್ಪತ್ತಿಯು ವಿವಾಹದ ಒಂದು ಭಾಗವಾಗಿರುವುದು. ಆದರೆ ಕೆಲವು ದಂಪತಿಗಳಿಗೆ ಮಕ್ಕಳ ಭಾಗ್ಯವೇ ಇರದು. ಇಂತಹ ದಂಪತಿಯು ಹೆಚ್ಚಾಗಿ ದತ್ತು ತೆಗೆದುಕೊಳ್ಳಲು ನಿರ್ಧಾರ ಮಾಡಬಹುದು ಅಥವಾ ಬೇರೆ ರೀತಿಯ ಚಿಕಿತ್ಸೆ ಮೂಲಕ ಮಗು ಪಡೆಯಲು ಪ್ರಯತ್ನಿಸಬಹುದು. ನಮ್ಮ ದೇಶದ ಅನಾಥ ಮಕ್ಕಳ ಸಂಖ್ಯೆಯು ಅತಿಯಾಗಿದ್ದು, ಅವರನ್ನು ದತ್ತು ತೆಗೆದುಕೊಳ್ಳುವವರ ಸಂಖ್ಯೆಯು ಕಡಿಮೆ ಇದೆ ಮತ್ತು ಕೆಲವೊಂದು ಕಾನೂನು ಕಟ್ಟಳೆಗಳು ಕೂಡ ದತ್ತು ತೆಗೆದುಕೊಳ್ಳಲು ಸಮಸ್ಯೆಯಾಗುತ್ತಿದೆ. ದಾಂಪತ್ಯದಲ್ಲಿಯೂ ಕೂಡ ಕೆಲವು ಗೊಂದಲಗಳು ಇರಬಹುದು. ಹೀಗಾಗಿ ಅಂತಹ ದಂಪತಿಯು ದತ್ತು ತೆಗೆದುಕೊಳ್ಳಲು ಮೊದಲು ಏನು ಮಾಡಬೇಕು ಎಂದು ಲೇಖನದಲ್ಲಿ ತಿಳಿಸಿಕೊಡಲಾಗಿದೆ. ನಿರ್ಧಾರದ ಬಗ್ಗೆ ಸ್ಪಷ್ಟತೆ ಇರಬೇಕು. ಮಗುವನ್ನು ದತ್ತು ತೆಗೆದುಕೊಳ್ಳಲು ವಿಚಾರವಾಗಿ ಸಂಗಾತಿಗಳಿಬ್ಬರು ಒಂದೇ ರೀತಿಯ ನಿರ್ಧಾರ ಮಾಡಬೇಕು. ಕೆಲವು ದಾಂಪತ್ಯ ಮಕ್ಕಳಾಗಿಲ್ಲ ಎನ್ನುವ ಕಾರಣಕ್ಕಾಗಿ ಮಗುವನ್ನು ದತ್ತು ಪಡೆಯುವವರು ಮತ್ತು ಇನ್ನು ಕೆಲವರು ಎರಡನೇ ಮಗುವನ್ನು ದತ್ತು ಪಡೆಯುವವರು. ಕಾರಣ ಏನು ಇದ್ದರೂ ಸಂಗಾತಿಯೊಬ್ಬರು ಒಂದೇ ನಿರ್ಧಾರವನ್ನು ಮಾಡಬೇಕು. ದತ್ತು ತೆಗೆದುಕೊಳ್ಳುವ ಮೊದಲು ಯಾವುದೇ ರೀತಿಯ ಗೊಂದಲಗಳು ಇದ್ದರೆ ಆಗ ಇದನ್ನು ಬಗೆಹರಿಸಬೇಕು. ಮಗುವನ್ನು ದತ್ತು ಪಡೆಯುವ ಪಡೆಯುವಲ್ಲಿ ನೀವು ಭಾವನಾತ್ಮಕವಾಗಿಯೂ ತುಂಬಾ ದೃಢ ಮನಸ್ಸನ್ನು ಹೊಂದಿರಬೇಕು. ನಿಮ್ಮ ನಿರ್ಧಾರ ಬಗ್ಗೆ ಕುಟುಂಬ, ಸ್ನೇಹಿತರಿಗೆ ತಿಳಿಸಿ. ದತ್ತು ಎನ್ನುವುದು ಮಗುವು ಮತ್ತು ಕೆ ಹೊಸ ಪೋಷಕರ ನಡುವಿನ ಬಾಂಧವ್ಯವಾಗಿದ್ದು, ಕುಟುಂಬದ ಮತ್ತು ನಿಮ್ಮ ಸಾಮಾಜಿಕ ವಲಯದಲ್ಲಿ ಮಗು ಬೆಳೆಯಲು ಸರ ಸಹಕಾರಿ ಆಗಲು ನೀವು ಮೊದಲೇ ಇದರ ಬಗ್ಗೆ ಕುಟುಂಬ ಮತ್ತು ಸ್ನೇಹಿತರಿಗೆ ತಿಳಿಸಬೇಕು. ನಿಮ್ಮ ಸೋದರರು, ಹೆತ್ತವರು ಮತ್ತು ಸ್ನೇಹಿತರಿಗೆ ನಿರ್ಧಾರ ಬಗ್ಗೆ ತಿಳಿಸಿ. ಕೂಡ ಕುಟುಂಬದಲ್ಲಿ ವಾಸಿಸುತ್ತಿದ್ದರೆ ಆಗ ನೀವು ಮೊದಲಿಗೆ ನಿಮ್ಮ ಹಿರಿಯರ ಹಾಗೂ ಬೇರೆಯ ಸದಸ್ಯರಿಗೆ ತಿಳಿಸಿ. ಬೇರೆ ಮಕ್ಕಳನ್ನು ದತ್ತು ಪಡೆಯುವ ವೇಳೆಯಾಗ ನಿಮ್ಮ ಕುಟುಂಬದವರು ಕೂಡ ಇದನ್ನು ಒಪ್ಪಿಕೊಳ್ಳುವುದಕ್ಕೆ ಅಗತ್ಯ. ಮಗುವಿನ ಕೊರತೆಗಳನ್ನು ಒಪ್ಪಿಕೊಳ್ಳಿ. ಯಾವುದೇ ಸಂಸ್ಥೆಯಿಂದ ಮಗುವನ್ನು ದತ್ತು ಪಡೆಯುವ ಸಂದರ್ಭದಲ್ಲಿ ಮಗು ಆ ಸಂಖ್ಯೆಗೆ ಹೊಂದಿಕೊಂಡಿರುವುದು. ಈ ವೇಳೆ ಮಗು ಹುಟ್ಟುವ ವೇಳೆ ಅಥವಾ ಬಾಲ್ಯದ ಯಾವುದೇ ರೀತಿಯ ಆಘಾತಕ್ಕೆ ಒಳಗಾಗಿರಬಹುದು. ಈ ಪೋಷಕಾಂಶದ ಕೊರತೆ ಅಥವಾ ಮಾನಸಿಕ ಒತ್ತಡವೂ ಇರಬಹುದು. ಇದು ಮುಂದೆ ಭವಿಷ್ಯದಲ್ಲಿ ಕೂಡ ಸಮಸ್ಯೆಗಳಿಗೆ ಉಂಟು ಮಾಡಬಹುದು. ಹೀಗಾಗಿ ಇಂತಹ ಸಮಸ್ಯೆಗಳನ್ನು ನಿಭಾಯಿಸಿಕೊಂಡು ಹೋಗಬೇಕಾಗುತ್ತದೆ. ನಿಮ್ಮ ಸ್ವಂತ ಮಗುವಿನಲ್ಲಿ ಕೂಡ ಇಂತಹ ಸಮಸ್ಯೆಗಳು ಇರಬಹುದು. ಮಗುವಿನ ಮೂಲದ ಬಗ್ಗೆ ಮುಚ್ಚುಮರೆ ಬೇಡ.
ಮಗು ಹದಿಹರೆಯಕ್ಕೆ ಬಂದ ಬಳಿಕ ನೀವು ದತ್ತು ತೆಗೆದುಕೊಂಡಿರುವ ವಿಚಾರವನ್ನು ಮಗುವಿಗೆ ತಿಳಿಸುವುದು ಅಗತ್ಯ. ಯಾಕೆಂದರೆ ಮಗುವಿಗೆ ತನ್ನ ಮೂಲವು ತಿಳಿಯುವುದು ಅಗತ್ಯ. ಇದನ್ನು ಮುಚ್ಚು ಮುಚ್ಚುಮರೆ ಮಾಡ ಮಾಡಬೇಡಿ ಮಾಡಬೇಡಿ. ನೀವು ಇದನ್ನು ರಹಸ್ಯವಾಗಿಟ್ಟರೆ ಆಗ ಇದರಿಂದ ಮುಂದೆ ಸಮಸ್ಯೆಗಳು ಬರುವುದು. ಕೆಲವರು ತಮ್ಮ ಕೆಲವರು ದತ್ತು ತೆಗೆದುಕೊಂಡು ವಿಚಾರವನ್ನು ಮುಚ್ಚುಮರೆ ಮಾಡುವವರು. ಇದರಿಂದ ದೊಡ್ಡ ಸಮಸ್ಯೆಗಳು ಇರಬಹುದು. ಮಗುವಿನ ಹೊಸ ಜೀವನ ಶುರು ಮಾಡಲು ಸಮಯ ನೀಡಿ. ದತ್ತು ದತ್ತು ತೆಗೆದುಕೊಂಡು ಮತ್ತು ಹೊಸ ವಾತಾವರಣ ಹಾಗೂ ಕುಟುಂಬ ಸದಸ್ಯರೊಂದಿಗೆ ಹೊಂದಿಕೊಳ್ಳಲು ಸಮಯ ಬೇಕಾಗುವುದು. ಈ ಕೆಲವು ದಾಂಪತ್ಯವು ತುಂಬ ಸಣ್ಣ ಮಗುವನ್ನು ಪಡೆಯಬಹುದು ಬಯಸಿದರೆ, ಇನ್ನು ಕೆಲವರು ಸ್ವಲ್ಪ ದೊಡ್ಡ ಮಗುವನ್ನು ಪಡೆಯುವರು. ಆದರೆ ಏನಾದರೂ ಇವರಿಗೆ ಹೊಂದಿಕೊಳ್ಳಲು ಸಮಯ ಬೇಕಾಗುವುದು. ಕೆಲವು ಸಣ್ಣ ಮಕ್ಕಳಲ್ಲಿ ನಿರ್ಲಕ್ಷ್ಯ, ತಿರಸ್ಕಾರ, ಪ್ರೀತಿ ಸಿಗದೆ ಇರುವಂತಹ ಭಾವನೆಯೂ ಇರುವುದು. ಹೀಗಾಗಿ ಮಗು ಹೊಂದಿಕೊಳ್ಳಲು ಸಮಯವೂ ಬೇಕಾಗುವುದು. ಮಗುವಿನೊಂದಿಗೆ ಮಾತನಾಡುವ ವೇಳೆ ಎಚ್ಚರ. ಕೆಲವೊಂದು ಸಂದರ್ಭದಲ್ಲಿ ಪೋಷಕರು ಮಾತನಾಡುವ ವೇಳೆ ಮಗುವಿನ ಮನಸ್ಸಿಗೆ ನೋವಾಗಬಹುದು. ಈ ವೇಳೆ ಮಾತನಾಡುವ ಶಬ್ದಗಳ ಬಗ್ಗೆ ಎಚ್ಚರ ವಹಿಸಬಹುದು ವಹಿಸಬೇಕು. ಕೆಲವೊಮ್ಮೆ ಸಲ ದತ್ತು ತೆಗೆದುಕೊಂಡಿರುವಂತಹ ಮಗು ದೊಡ್ಡದಾಗಿರದ ದೊಡ್ಡದಾಗಿದ್ದರೆ ಆಗ ಅದಕ್ಕೆ ಹೆಚ್ಚಿನ ಪ್ರೀತಿ ಬೇಕಾಗಿರುವುದು ಮತ್ತು ಅದಕ್ಕೆ ಕೂಡ ಇವರು ತನ್ನವರು, ತನ್ನ ಮನೆ ಎನ್ನುವ ಭಾವನೆಯ ಮೂಡಬೇಕು. ಇಲ್ಲವಾದಲ್ಲಿ ಇಲ್ಲವಾದಲ್ಲಿ ನೀವಾಡುವಂತಹ ಮಾತುಗಳಲ್ಲಿ ಕೊಂಕು ಇದ್ದರೆ ಅದು ಮಗುವಿನ ಮನಸ್ಸನ್ನು ತಟ್ಟಬಹುದು ಮತ್ತು ಅದು ಸಮಸ್ಯೆಗೆ ಅಪಘಾತ ಉಂಟು ಮಾಡಬಹುದು. ಬೇರೆ ಪೋಷಕರ ಜೊತೆಗೆ ಮಾತನಾಡಿ. ನೀವು ಬೇರೆ ಪೋಷಕರಿಂದ ಕೆಲವು ಸಲಹೆ ಸೂಚನೆಗಳನ್ನು ಪಡೆದುಕೊಂಡರೆ ಅದರಿಂದ ಮಗು ಮಗುವಿನ ಲಾಲನೆ ಪಾಲನೆಯಲ್ಲಿ ನೆರವಾಗಬಹುದು. ನಿಮಗೆ ದತ್ತು ತೆಗೆದುಕೊಂಡಿರುವ ಮಗುವಿನ ಜೊತೆಗೆ ಹೇಗೆ ಹೊಂದಿಕೊಂಡು ಹೋಗಬೇಕು, ಅದರ ಮನಸ್ಸಿನಲ್ಲಿ ಶೂನ್ಯ ಭಾವನೆ ಮೂಡದೇ ಇರಲು ಏನು ಮಾಡಬೇಕು ಎನ್ನುವುದನ್ನು ತಿಳಿಯಬೇಕು. ಮಗುವಿಗೆ ಕೂಡ ತನ್ನದೇ ಆಗಿರುವಂತಹ ಕೆಲವೊಂದು ನಿರೀಕ್ಷೆಗಳು ಇರುವುದು. ಇದರ ಬಗ್ಗೆ ನೀವು ಬೇರೆ ಪೋಷಕರಿಂದ ತಿಳಿದುಕೊಳ್ಳುವುದು. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.